ಎಸ್, ಇದೀಗ AS Ponnanna ಅವರ ಇಡೀ ಫ್ಯಾಮಿಲಿ ನಮ್ಮೊಟ್ಟಿಗಿದೆ. ಬನ್ನಿ ಅವ್ರನ್ನೆಲ್ಲ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಜೊತೆಗೆ ಈ ಮನೆಯಲ್ಲಿರುವಂತಹ ಮನಸ್ಸುಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ತಿಳಿಯೋಣ. ಮೊದಲಿಗೆ ನಮ್ಮ ಜೊತೆಲಿದ್ದಾರೆ ಕಾಂಚನಾ ಅವರು, AS Ponnanna ಅವರ ಧರ್ಮಪತ್ನಿ. ಕಾರ್ಯಕ್ರಮಕ್ಕೆ ಸ್ವಾಗತ madam.
Thank you.
Okay, Ponnanna ಅವರಿಗೆ ಇಬ್ಬರು ಮುದ್ದಾದ ಹೆಣ್ಮಕ್ಳಿದ್ದಾರೆ. ಸೊ ಅವರಿಬ್ಬರನ್ನು ಕಾರ್ಯಕ್ರಮಕ್ಕೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಸೊ ಹಾನಾ ಇವಾಗ ಅವರು 12th ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾರೆ. ಹಾನಾ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Tasha ಇದ್ದಾರೆ ನಮ್ಮ ಜೊತೆಲಿ. Hi Tasha.
Hi.
So Kanchana ಅವ್ರನ್ನ ಮಾತಾಡ್ಸೋಣ ಮೊದಲಿಗೆ, ಯಾಕಂದರೆ ಈ ಮನೆಯ home minister ಅವರನ್ನೇ. ಸೊ ಸರ್ ಬ್ಯಾಂಗ್ಳೂರು, ವಿರಾಜಪೇಟೆ ಎರಡೂ ಕಡೆನೂ ಇರ್ತಾರೆ. ಸೊ ಸರ್ ವಿರಾಜಪೇಟೆಯಲ್ಲಿದ್ದಾಗ ಯಾವ ರೀತಿಯಾಗಿ ನೀವು ಮಿಸ್ ಮಾಡ್ಕೊತೀರಾ ಬ್ಯಾಂಗ್ಳೂರಿನಲ್ಲಿ ಅವ್ರನ್ನ?
ಮೇನ್ ಮಿಸ್ ಮಾಡೋದಂದರೆ ಮಕ್ಳ ಬಗ್ಗೆ ಏನಾದರೂ ಇದ್ದರೆ ಹೇಳ್ಕೊಳ್ಳೋಕ್ಕೆ, ಇಲ್ಲಾಂದರೆ ಮೋಸ್ಟ್ ಆಫ್ the things ನಾನೇ ಮ್ಯಾನೇಜ್ ಮಾಡ್ತೀನಿ. ಆ್ಯಂಡ್ ಅಫ್ಕೋರ್ಸ್ ಅವ್ರ ಪ್ರೆಸೆನ್ಸ್ ಇಲ್ಲಿ ಮಿಸ್ ಆಗುತ್ತೆ, ಮಕ್ಕಳಿಗೆ ತುಂಬ ಮಿಸ್ ಆಗ್ತಾರೆ.
ಸೊ ಮೇಡಮ್, ಬೇಸಿಕಲಿ ನೀವು ಎಲ್ಲಿಯವರು?
ನಾನು I was born in Coorg. ಆಮೇಲೆ ಸ್ಟಡೀಸ್ ಎಲ್ಲ ಮೈಸೂರಲ್ಲಾಯಿತು, Saint Joseph School and Mahajana's College. ಅದಾದಮೇಲೆ ಮದುವೆ ಆದಮೇಲೆ ಬ್ಯಾಂಗ್ಳೂರಿಗೆ ಶಿಫ್ಟ್ ಆದೆ.
ಸೊ ಫಸ್ಟ್ ಸರ್ನ ನೀವು ಎಲ್ಲಿ ನೋಡಿದ್ದು?
ಎಲ್ಲಿ ನೋಡಿ, ಥ್ರೂ ಕಾಮನ್ ಫ್ರೆಂಡ್ ಇನ್ ಮೈಸೂರಲ್ಲಿ ಮೀಟ್ ಮಾಡಿದ್ದು.
ಪರಿಚಯ ಇರೋರೊಬ್ಬರು ಮೈಸೂರಿಗೆ ಹೋಗ್ತಾಯಿದ್ದೀನಿ ಯಾವುದೋ ಒಂದು ಕೆಲಸದ ಮೇಲೆ, ಯಾರೋ ಒಬ್ಬರು ಭೇಟಿ ಆಗಬೇಕು ಅಂತೇಳಿ ನನಗೂ ಕರೆದರು. ಸೊ ನಾನು ಅವ್ರ ಜೊತೆ ಏನು ಕೆಲಸ ಇರಲಿಲ್ಲ, ಮೈಸೂರಿಗೆ ಹೋಗಿದ್ದೆ. ಮೈಸೂರಿಗೆ ಹೋದಾಗ ಅವ್ರು ಯಾರು ಭೇಟಿ ಮಾಡ್ತಾಯಿದ್ರು ಅವರ ಜೊತೆ ಇವರು ಬಂದರು, ಅಂದರೆ ಇವ್ರ ಫ್ರೆಂಡ್ಸ್ ಇವರು. ಹಂಗೆ ಪರಿಚಯ ಆಯಿತು. ಆಮೇಲೆ ಹಾಗೆ ನಾವು ಒಂದೇ ಇವ್ರದ್ದು ಕೂಡ ವಿರಾಜಪೇಟೆನಲ್ಲೇ ಹುಟ್ಟಿರೋದು, ಅಂದರೆ ವಿರಾಜಪೇಟೆ ಅಲ್ಲಿ ಬೊಳ್ಮಾಡು ಅಂತ ಒಂದು ಊರನ್ನ. ಸೊ ಹಾಗೆ ಮತ್ತು ಮೈಸೂರಿನಲ್ಲಿದ್ದರು, ಮತ್ತು ಇವರ ಭಾಳಷ್ಟು ರಿಲೇಟಿವ್ಸ್ ಇಲ್ಲಿದ್ದರು, ಸಂಬಂಧಿಕರು. ಅದರಿಂದ ಬೆಂಗಳೂರಿನಲ್ಲಿ.
ವಿರಾಜಪೇಟೆನಲ್ಲಿ, ಬ್ಯಾಂಗ್ಳೂರಿನಲ್ಲಿ.
ಸೊ ಬೆಂಗಳೂರಿಗೆ ಬರೋದಕ್ಕೆ ಕೂಡ ಸುಲಭ ಇರ್ತಾಯಿತ್ತು.
ಓಕೆ.
ಸೊ ಹಾಗೆ ಪರಿಚಯ ಚೆನ್ನಾಗಿ ಮತ್ತು 2003 ಮೇನಲ್ಲಿ ಮದುವೆ ಆದೆ.
ಸೊ ಮೇಡಮ್, ನಿಮಗೆ ಲವ್ ಆ್ಯಂಡ್ ಫಸ್ಟ್ ಸೈಟಾ ಸರ್ ಮೇಲೆ?
<laughs> ಯಾ, ಡೆಫಿನೆಟ್ಲಿ.
ಸೊ ನೋಡಿದ ದಿವಸ ಏನು ಅನಿಸಿತ್ತು? ನೆನಪು ಮಾಡ್ಕೊಂಡ್ರೆ, ಇವತ್ತು ನೋಡಿದ್ರಿ ಅಂತ ನೆನಪು ಮಾಡ್ಕೊಂಡ್ರೆ ಏನು ಅನ್ಸಿತ್ತು?
ಏನು ಒಳ್ಳೆಯಬ್ರು, ಚೆನ್ನಾಗಿ ಮಾತಾಡಿದ್ರು, ನೋಡೋಕೆ ಚೆನ್ನಾಗಿದ್ರು. ಇವಾಗಲೂ ಚೆನ್ನಾಗಿದ್ದಾರೆ.
ಮದುವೆ ಪ್ರಪೋಸಲ್ನ ಯಾರು ತಂದಿದ್ದು?
ಎಲ್ಲ ಒಂದು ಚೆನ್ನಾಗಿ ಕಂಪ್ಯಾಟಿಬಿಲಿಟಿ ಇತ್ತಲ್ಲ, ಮತ್ತು ಒಂದೇ ಕಡೆ ಅವರು ಊರಿನವರು. ಸೊ ನಾನು ಮದುವೆ ಆಗ್ಬೋದು ಅಂತ ಹೇಳುವಂಥದ್ರ ಬಗ್ಗೆ ಚಿಂತನೆ ಮಾಡಿದ ಮೇಲೆ ಅವರಿಗೆ ಕೇಳಿದೆ ಮದುವೆ ಆಗೋದ್ರ ಬಗ್ಗೆ ಏನು ಅಂತ. ಸೊ ಅವರ ತಾಯಿ ತಂದೆಯವ್ರ ಹತ್ರ ಮಾತಾಡಿ ಹೇಳ್ತೀನಿ ಅಂತ ಹೇಳಿದ್ರು. ನಾನು ಅಷ್ಟರಲ್ಲಿ ನಮ್ಮ ಯಾರಿಗೂ ಹೇಳಿರಲಿಲ್ಲ ನಾನು ಮನೆಯಲ್ಲೂ ಕೂಡ. ಆಮೇಲೆ ನಮ್ಮ ತಂದೆ ತಾಯಿಗೆ ಹೇಳಿದ್ಮೇಲೆ ಆಯಿತು ಅಂತೇಳಿ ನಮ್ಮ ತಾಯಿ ಹೋಗಿ ಮನೆಯಲ್ಲಿ ಅವ್ರ ಮನೆಯಲ್ಲಿ ಭೇಟಿ ಮಾಡಿ ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳಿದರು. ಆಮೇಲೆ ಅವರು ನಮ್ಮ ತಾಯಿ, ನಮ್ಮ ಅಜ್ಜಿ ಎಲ್ಲ ನಮ್ಮ ರಿಲೇಷನ್ಸ್ ಎಲ್ಲ ಇವ್ರ ಮನೆಗೆ ಹೋದರು ಮೈಸೂರಿನಲ್ಲಿ. ಮನೆಗೆ ಹೋಗಿ ಮಾತಾಡಿಸಿ ಮತ್ತು.
ಇದು Asianet news network ಪ್ರಸ್ತುತಿ.